ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇನ್ನು ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಬಿ ಸಿ ಎ ವಿದ್ಯಾರ್ಥಿ ಆಗಿರ್ಬೋದು, ಬಿ ಕಾಮ್ ವಿದ್ಯಾರ್ಥಿ, ಬಿ ಎಸ್ ಸಿ ಯಾವುದೇ ವಿದ್ಯಾರ್ಥಿಗಳು ನೀವು ನನ್ನ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಈಗ ಆಲ್ರೆಡಿ ಪರೀಕ್ಷೆ ರಿಸಲ್ಟ್ ಬಂದು ನಾವು ಗಮನಿಸಿದ ಎರಡನೇ ಸೆಮಿಸ್ಟರ್ ಅಥವಾ ದ್ವಿತೀಯ ಸೆಮಿಸ್ಟರ್ ಪಾಠಗಳನ್ನ ಕೇಳಿದಂತಹ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಕಮೆಂಟ್ಸ್ ಮೂಲಕ ತಿಳಿಸಿದ್ದಾರೆ, ಸರ್ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೊಂಡಿದೀವಿ ನಿಮ್ ತರಗತಿಯನ್ನ ಕೇಳಿ ಅಂತ. ಹಾಗೆ ಎಲ್ರಿಗೂ ಕೂಡ ನನ್ನ ತರಗತಿ ಸದುಪಯೋಗ ಆಗ್ಲಿ ಅಂತ ಹೇಳ್ತಾ ಈಗ ಇವತ್ತಿನ ತರಗತಿಯಲ್ಲಿ ಭಾಗ ಎರಡು ಮೊದಲನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗಾಗಿ ಎಣ್ಣೆ ಚಿಮಣಿ ಎಣ್ಣೆ ನಿರಂಜನ ಅವರು ಬರೆದಿರ್ತಕ್ಕಂತಹ ಕಥಾಭಾಗ ಎರಡರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಭಾಗ ಒಂದರಲ್ಲಿ ನಮ್ಮ ಕಥಾನಾಯಕ ಸೋಮ, ಆ ಸೋಮನ ಬಗ್ಗೆ ಅಥವಾ ಸೋಮನ ಮೇಲೆ ಯಾವ ರೀತಿ ಶೋಷಣೆಗೆ ಶೋಷಣೆಯನ್ನ ಮಾಡ್ತಾ ಇತ್ತು ಸಮಾಜ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೋ. ಹಾಗೇನೆ ಮುಂದುವರೆದಂತೆ ಅವನು ನಂಬಿರ್ತಕ್ಕಂತಹ ಅತಿ ಆತ್ಮೀಯತೆಯಿಂದ ನಂಬಿರ್ತಕ್ಕಂತಹ ರಾಯರು ಯಾವ ರೀತಿ ಅವನಿಗೆ ಎಲ್ಲೋ ಒಂದ್ ಕಡೆ ಬೇಸರದ ಸಂಗತಿಯನ್ನ ಅವನ ಮುಂದೆ ಇಡ್ತಾರೆ ಅಂತಕ್ಕಂಥದ್ದು, ಇದ್ರ ಬಗ್ಗೆ ಎಲ್ಲ ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ನೋಡಿ, ಈಗ ಏನಾಗಿದೆಯಪ್ಪ ಅಂತಂದ್ರೆ ಇಲ್ಲಿ ಬೆಲೆ ಏರಿಕೆ ಅಂತಕ್ಕಂಥದ್ದು ಜಾಸ್ತಿ ಆಗಿದೆ. ಬೆಲೆ ಏರಿಕೆ ಗಗನ ಕುಸುಮದಂತೆ ಆಗಿದೆ ಅಥವಾ ಗಗನದಂತೆ ಇಲ್ಲಿ ಬೆಲೆ ಏರಿಕೆ. ಈ ಬೆಲೆ ಏರಿಕೆ ಅಂತಕ್ಕಂಥದ್ದು ಗಗನಕ್ಕೆ ಏರಿದೆ ಅಂತಕ್ಕಂತಹ ಒಂದು ವಿಚಾರ ಕಥಾಭಾಗದಲ್ಲಿ ನಡೀತಾ ಇದೆ. ಹಾಗಾದ್ರೆ ಈಗ ಸೋಮ ಏನ್ ಮಾಡಿದಾನೆ, ಈ ರಾಯರ ಅಂಗಡಿಗೆ ಬಂದಿರತಕ್ಕಂಥದ್ದು, ರಾಯರ ಬಂಡಶಾಲೆಗೆ ಬಂದು ಅವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಕಾಲು ಬಾಟಲಿ ಒಂದಾಣಿ ಇವತ್ತಿನಿಂದ ಅಂತ ರಾಯರು ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವನ್ ಏನ್ ಮಾಡ್ತಾನಪ್ಪ ಅಂತಂದ್ರೆ, ತುಂಬಾ ಹೆಚ್ಚಾಯ್ತಲ್ಲ ದಣಿಗಳೇ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ಸೋಮ ಯಾರನ್ನ ಪ್ರಶ್ನೆ ಮಾಡ್ತಾ ಇದ್ದಾನಪ್ಪ ಅಂದ್ರೆ ರಾಯರನ್ನ ಪ್ರಶ್ನೆ ಮಾಡ್ತಾರೆ. ಕಾಲ್ ಬಾಟ್ಲಿಗೆ ಒಂದಾಣಿ ಅಂತ ಅಂದ್ರೆ ಜಾಸ್ತಿ ಆಗ್ತಾ ಇದೆಯಲ್ಲ, ನೀವ್ ಹೇಳ್ತಾ ಇರ್ತಕ್ಕಂಥ ಬೆಲೆ ಹೆಚ್ಚು, ಅತಿ ಹೆಚ್ಚು ಬೆಲೆಯನ್ನ ಕೇಳ್ತಾ ಇದಿರಲ್ಲ ಅಂತ ಹೇಳಿದಾಗ ಆಗ ಅವ್ರು ಹೇಳ್ತಾರೆ, ಅವರ ಉತ್ತರ ಕೊಡ್ಲಿಲ್ಲ, ಆದ್ರೂ ಕೂಡ ಬೇಕಿದ್ರೆ ಕೊಡ್ಬೇಕು ಅಷ್ಟೇ ಅಂತ ಒಂದ್ ರೀತಿಯಲ್ಲಿ ನಿಷ್ಠೂರವಾದಂತಹ ಉತ್ತರವನ್ನ ಅಥವಾ ಪ್ರತಿಕ್ರಿಯೆಯನ್ನ ರಾಯರ್ ನೀಡ್ತಾರೆ. ಆಗ ರಾಯರ ವರ್ತನೆಯ ಬಗ್ಗೆ ಸೋಮನಿಗೆ ಬೇಸರ ಆಗುತ್ತೆ. ಯಾಕೆಂತಂದ್ರೆ ಬೇಕಿದ್ದರೆ ಬೇಡವೇ, ಮತ್ತೆ ಅಂಗಡಿಗೆ ಹೋಗಿ ಮತ್ತೆ ಒಂದೆರಡು ಪುಡಿಗಾಸನ್ನ ತರ್ತಾನೆ.
ತಂದು ಒಂದಾಣಿ ತೆತ್ತು ಸೋಮ ಎಣ್ಣೆಯನ್ನು ಕೊಂಡ್ಕೊಳ್ತಾನೆ. ಸೀಮೆ ಎಣ್ಣೆಯನ್ನ ಏನ್ ಮಾಡ್ತಾನೆ ಅವನು? ಕೊಂಡ್ಕೊಳ್ತಾನೆ. ಯಾಕೆಂತಂದ್ರೆ ಆ ದೀಪದ ಬುಡ್ಡಿಗೆ ಇಲ್ಲಿ ಸೀಮೆ ಎಣ್ಣೆ ಬೇಕಾಗಿರುತ್ತೆ. ಕೊಂಡ್ಕೊಂಡು ಅವನಿಗೆ ತುಂಬಾ ದುಃಖ ಆಗುತ್ತೆ. ಯಾಕೆ ರಾಯರ ವರ್ತನೆಯನ್ನ ಕಂಡು ಸೋಮನಿಗೆ ಬೇಸರ ಆಗುತ್ತೆ, ದುಃಖ ಆಗುತ್ತೆ ಅಂತಂದ್ರೆ, ಹಣ ಹೆಚ್ಚು ಕೊಡಬೇಕಾ ಇಲ್ಲಿ ಕೊಡಬೇಕೆಂದು ರಾಯರ ಬಗ್ಗೆ ತ ಕೊಡಬೇಕೆಂದು ಒಂದ್ ಕಡೆ ಆದ್ರೆ, ಸೋಮ ರಾಯರ ಬಗ್ಗೆ ಇಟ್ಕೊಂಡಿದ್ದಂತಹ ನಂಬಿಕೆ ಇತ್ತಲ್ಲ, ಅಥವಾ ಪ್ರೀತಿಯ ಒಂದಂಶವಾದರೂ ಪ್ರತಿಯಾಗಿ ತೋರಿಸಲಿಲ್ಲ. ನಾನು ಅವ್ರ ಬಗ್ಗೆ ಎಷ್ಟು ಪ್ರೀತಿಯನ್ನ ಇಟ್ಕೊಂಡಿದ್ದೆ, ಎಷ್ಟು ವಿಶ್ವಾಸವನ್ನ ಇಟ್ಕೊಂಡಿದ್ದೆ, ಎಷ್ಟು ನಿಷ್ಠುರವಾಗಿ ಮಾತಾಡ್ಬಿಟ್ರು ಅನ್ನೋದು ಒಂದ್ ಕಡೆ ಅವನಿಗೆ ತುಂಬಾ ಬೇಸರ ಆಯ್ತು. ಯಾರ ಮೇಲೆ? ರಾಯರ ಮೇಲೆ. ಮರುದಿನ ಬೆಳಿಗ್ಗೆ ಸೋಮ ಎಣ್ಣೆ ತಂದ. ಹಾಗೇನೆ ಮಧ್ಯಾಹ್ನ ಊಟಕ್ಕೆ ಹೋಗುತ್ತಿದ್ದಾಗ ಅಕ್ಕಸಾಲಿಗ ಈ ರಾಮಪ್ಪ ಇದಾನಲ್ಲ, ಇವನು ಒಂದು ಸುದ್ದಿಯನ್ನ ಹೇಳ್ದ. ನೋಡಪ್ಪ, ಚಿಮಣಿ, ಉತ್ತಮ ಚಿಮಣಿ ಎಣ್ಣೆ ಬಾಟಲಿಗೆ ಮೂರು ಆಣಿಗೆ ಏಳು ಪೈಸೆ ಅಥವಾ ಮೂರಾಣಿ ಎರಡು ಪೈಸೆಗೂ ಮಾರಬೇಕು. ನೋಡಿ, ಉತ್ತಮ ಎಣ್ಣೆ, ಉತ್ತಮ ಚಿಮಣಿ ಎಣ್ಣೆಯನ್ನ, ದೀಪಕ್ಕೆ ಬೇಕಾಗಿರ್ತಕ್ಕಂಥ ಸೀಮೆ ಎಣ್ಣೆಯನ್ನ ಏನಪ್ಪಾ ಅಂದ್ರೆ ಮೂರಾಣಿ, ಇಲ್ಲಿ ಮೂರಾಣೆ ಅಥವಾ ಎರಡು ಪೈಸೆಗೆ ಮಾರಬೇಕು ಅಂತ ಸರ್ಕಾರ ಆಜ್ಞಾಪಿಸಿದೆ, ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಹೆಚ್ಚು ಬೆಲೆ ಕೇಳಿದರೆ ವೋಚರ್ ಕೊಡಿ ಎನ್ನಬೇಕು. ನೋಡಿ, ಸೋಮನಿಗೆ ಈ ವೋಚರ್ ಅಂತಕ್ಕಂತಹ ವಿಚಾರನೇ ಗೊತ್ತಿಲ್ಲ. ರಸೀದಿಯನ್ನ ಪಡ್ಕೋಬೇಕು ಅಥವಾ ಬಿಲ್ ಕೇಳಬೇಕು ಅವ್ರ ಹತ್ರ ಅಂತ ಇಲ್ಲಿ ನಮ್ಮ ಇಲ್ಲಿ ರಾಮಪ್ಪ ಹೇಳ್ತಾ ಇದ್ದಾನೆ. ಹೇಳ್ದಂತಹ ಸಂದರ್ಭದಲ್ಲಿ ಇವನೇನ್ ಮಾಡ್ತಾ ಇದ್ದಾನೆ, ಓಹೋ, ಹಾಗಾದ್ರೆ ಅಕ್ಕಸಾಲಿಗ ರಾಮಪ್ಪನಿಂದ ಇವನಿಗೆ ಇನ್ನೊಂದು ವಿಚಾರ ತಿಳಿತು. ಏನ್ ಮಾಡೋದು ಸೋಮ, ಏನು ವೋಚರ್ ಗೀಚರ್ ಅಂತ ಅಂತ ಅಂದ್ರೆ ಒಂದು ಚೀಟಿ ಅಥವಾ ಬೆಲೆ ಎಷ್ಟು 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 ಬೆಲೆಗೆ ಅವರು ಮಾರ್ತಾ ಇದ್ದಾರೆ ಅಥವಾ ನಾವು ಎಷ್ಟು ಬೆಲೆಗೆ ಕೊಂಡ್ಕೊಂಡಿದ್ದೀವಿ ಅನ್ನೋದನ್ನ ಅಲ್ಲಿ ನಮೂದಿಸ್ತಿರ್ತಾರೆ. ಆ ಒಂದು ವೋಚರ್ ಅನ್ನ ನೀನು ಕೇಳ್ಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಅತಿ ಹೆಚ್ಚು ಬೆಲೆಗೆ ಸರ್ಕಾರ ಇಲ್ಲಿ ಮಾರಾಟ ಮಾಡಬಾರ್ದು ಅಂತ ಹೇಳಿದೆ ಅವರಿಗೆ. ಆದ್ರೂ ಕೂಡ ಅವರು ಇವರು ವ್ಯಾಪಾರಿಗಳು ಏನ್ ಮಾಡ್ತಾ ಇದಾರೆ, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದಾರೆ. ಅದರಿಂದ ನೀನ್ ಏನ್ ಮಾಡ್ಬೇಕು, ಅವ್ರ ಹತ್ರ ವೋಚರ್ ಅನ್ನ ಪಡ್ಕೋಬೇಕು ಅಂತ ಹೇಳ್ತಾ ಇದ್ದಾನೆ ರಾಮಪ್ಪ. ಅದಕ್ಕೆ ಸೋಮ ಸರಿ, ಅದನ್ನ ಏನ್ ಮಾಡ್ಬೇಕು, ಅದನ್ನ ತೆಗೆದುಕೊಂಡು ನೀನು ಅಧಿಕಾರಿಗಳಿಗೆ ತೋರಿಸಿದ್ರೆ ವ್ಯಾಪಾರಿಗಳಿಗೆ ಶಿಕ್ಷೆ ಕೊಡುತ್ತೆ ಸರ್ಕಾರ ಅನ್ನುವಂತ ಒಂದು ವಿಚಾರವನ್ನ ಇಲ್ಲಿ ರಾಮಪ್ಪ ಏನ್ ಮಾಡ್ತಾನೆ, ತಿಳಿಸ್ತಾ ಇದ್ದಾನೆ. ಯಾರಿಗ್ ತಿಳಿಸ್ತಾ ಇದ್ದಾನಪ್ಪ ಅಂತಂದ್ರೆ ಸೋಮನಿಗೆ. ಸಂಜೆ ಸೋಮ ಮತ್ತೆ ರಾಯರ ಇಲ್ಲಿ ಬಂಡಶಾಲೆಗೆ ಹೋಗ್ತಾನೆ. ಬಾಟಲಿಯೊಡನೆ ಅಲ್ಲಿ ಅಂದ್ ಅಲ್ಲಿ ಬಂದ. ಬಂದಾದ್ಮೇಲೆ ಬೆಳಿಗ್ಗೆ ಕೊಂಡು ಹೋಗಿದ್ದೀ, ಈಗ ಇಲ್ಲ. ಅವನೇನ್ ಮಾಡ್ತಾ ಇದ್ದಾನೆ, ಮತ್ತೆ ಸೀಮೆ ಇಲ್ಲಿ ಎಣ್ಣೆ ಬೇಕು ಅಂತ ಕೇಳಿದಂತಹ ಸಂದರ್ಭದಲ್ಲಿ, ಅಲ್ಲಪ್ಪ ಬೆಳಗ್ಗೆ ಕೊಂಡೋಗಿದ್ದೀಯಾ ಈಗ ಇಲ್ಲ ಅಂತಕ್ಕಂತಹ ಉತ್ತರವನ್ನ ರಾಯರು ನೀಡ್ತಾರೆ. ಆಗ ಇದು ಮನೆಗೆ ಎಂದರೆ ಅವರು ಕೇಳಬೇಕಲ್ಲ, ಅದು ಬೆಳಗ್ಗೆ ತಗೊಂಡೋಗಿದ್ದು ಅಂಗಡಿಗೆ, ಈಗ ತಗೊಂಡು ಹೋಗ್ತಾ ಇರ್ತಕ್ಕಂಥ ಎಣ್ಣೆ ಮನೆಗೆ ಬೇಕು ಅಂತ ಕೇಳಿದ್ರೆ ರಾಯರು ಕೇಳುವಂತಹ ಯಾವುದೇ ವ್ಯವಧಾನ ಅವರಲ್ಲಿ ಇರ್ಲಿಲ್ಲ. ಹಾಗಿರ್ಬೇಕಾದ್ರೆ ಸ್ವಂತ ಉದ್ಯೋಗದ ಜೀವನದಲ್ಲಿ ಅದೇ ಮೊದಲ ಬಾರಿಗೆ ನೋಡಿ ಸೋಮ ಸ್ವಂತ ಉದ್ಯೋಗವನ್ನ ಮಾಡ್ತಾ ಇದ್ದ. ಅವನು ಕೂಡ ವ್ಯಾಪಾರವನ್ನ ಮಾಡ್ತಾ ಇರ್ತಾನೆ. ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಮೊದಲ ಬಾರಿಗೆನೆ ಈಗ ರಾಯರ ಅಂಗಡಿಯನ್ನ ಬಿಟ್ಟು ಸ್ವಂತ ಉದ್ಯೋಗದಲ್ಲಿ ಮೊದಲ ಬಾರಿಗೆ ಅವನು ಇನ್ನೊಂದು ಅಂಗಡಿಗೆ ಹೋಗು ಹೋಗ್ತಾ ಇದ್ದಾನೆ ಸೋಮ. ಕಾಲು ಬಾಟಲಿಗೆ ಒಂದು ಆಣಿ ಒಂದು ಪೈಸೆ ಅಂತ ಬೇರೆ ಅಂಗಡಿಯಲ್ಲಿ ಹೇಳ್ತಾರೆ. ತರತರನೆ ನಡುಗುತ್ತಾ ತಾನೇನು ಚಿಲ್ಲರೆಯವನಲ್ಲ ಎಂದು ಎಂಬ ಭಾವನೆಯಿಂದ ಸೋಮ ಏನ್ ಮಾಡ್ತಾನೆ, ವೋಚರ್ ಕೊಡಿ ಅಂತ ಕೇಳ್ತಾನೆ. ಆಗ ಬೇರೆ ಅಂಗಡಿಯಲ್ಲಿ ಇವನು ಯಾವಾಗ ಎಣ್ಣೆಯನ್ನ ತೆಗೆದುಕೊಳ್ತಾನೆ, ಆಗ ವೋಚರ್ ಕೊಡಿ ಅಂತ ಸೋಮ ಕೇಳ್ದಂತ ಸಂದರ್ಭ. ಯಾಕೆಂದ್ರೆ ಪ್ರತಿಯೊಬ್ಬ ಗ್ರಾಹಕನ ಹಕ್ಕು ಏನಪ್ಪಾ ಅಂತಂದ್ರೆ ತಾನು ಪಡೆದಂತಹ ವಸ್ತುವಿಗೆ ಅವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಬಿಲ್ಲನ್ನ ತೆಗೆದುಕೊಳ್ತಕ್ಕಂಥದ್ದು, ವೋಚರ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು ಒಂದು ಹಕ್ಕು. ಹಾಗಾದ್ರೆ ಅದೇ ಹಕ್ಕನ್ನ ಅವನು ಅಲ್ಲಿ ಚಲಾಯಿಸ್ತಾ ಇದ್ದಾನೆ. ಯಾರು? ಸೋಮ. ಹಾಗಾದ್ರೆ ಸಾಹುಕಾರರು ಅಲ್ಲಿ ಆ ಒಂದು ಅಂಗಡಿಯ ಸಾಹುಕಾರರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬೇರೆ ಅಂಗಡಿ ನೆನ್ಪಿಟ್ಕೋಬೇಕು, ಇಲ್ಲಿ ರಾಯರಲ್ಲ. ಆದ್ರೆ ಸಾಹುಕಾರರು ಪಾದದಿಂದ ಹಿಡಿದು ತಲೆಯ ತನಕ ಸೋಮನನ್ನ ಒಂದು ನೋಡ್ತಾ ವಿಕಟವಾಗಿ ತುಂಬಾ ವಿಚಿತ್ರವಾಗಿ ನಗ್ತಾ ಇದ್ದಾರೆ. ಆಹ್, ಇವನ್ ಯಾರು ಇವನು, ಆ ವೋಚರ್ ಬೇಕಂತೆ ಅಂತ ನಕ್ ಇಲ್ಲಿ ಕೇಳ್ತಾ ಇದ್ದಾರೆ. ಇಲ್ಲಿ ಸೋಮನ ಸಿಟ್ಟೆಲ್ಲ ಒಮ್ಮೆಲೆ ಹೊರಬಂದು ಕೂಗಾಡ್ತಾನೆ. ಅಂದ್ರೆ ಅಸಹಾಯಕತೆಯ ಒಂದು ಸಿಟ್ಟು ಅಂತ ನಾವಿಲ್ಲಿ ಗಮನಿಸ್ಬೋದು. ಯಾವುದೇ ರೀತಿಯಾದಂತಹ ಪ್ರತಿಕಾರವನ್ನ ಅವನು ಇಲ್ಲಿ ತೀರ್ಸಕ್ಕಾಗ್ತಾ ಇಲ್ಲ. ಇಲ್ಲಿ ಬಡವನ ಕೋಪ ದವಡೆಗೆ ಮೂಲ ಅನ್ನುವಂತಹ ರೀತಿಯಲ್ಲಿ ಇವನು ಏನ್ ಮಾಡ್ತಾ ಇದ್ದಾನೆ, ಅಲ್ಲಿ ಕೋಪ ಮಾಡ್ಕೊಳ್ತಾ ಇದ್ದಾನೆ. ಆಗ ಪಾಪ ಇಲ್ಲಿ ಎಲ್ಲ ಒಂದ್ ಕಡೆ ಕೊಟ್ಟಿ, ಇಲ್ಲಿ ಎಲ್ಲ ಒಂದ್ ಕಡೆ ಅವನ್ ಏನ್ ಮಾಡ್ತಾ ಇದ್ದಾನೆ, ಸೋಮ ಸಿಟ್ಟೆಲ್ಲ ಹಾಕಿ ತನ್ನ ಅಸಹಾಯಕತೆಯಲ್ಲಿ ಒಂದು ಮಾತನ್ನ ಹೇಳ್ತಾ ಇದ್ದಾನೆ. ಪಾಪ ಕಟ್ಕೋಬೇಡಿ, ನಮ್ಮಂತಹ ಇಲ್ಲಿ ಬಡವನನ್ನ ಕೊಲ್ಲಬೇಡಿ, ಸರ್ಕಾರ ಶಿಕ್ಷೆ ಕೊಟ್ಟಿತ್ತು, ದೇವರು ಶಾಸ್ತಿ ಮಾಡುತ್ತಾನೆ. ನೋಡಿ, ಈ ತರದ ತನ್ನ ಅಸಹಾಯಕತೆಯಲ್ಲೂ ಕೂಡ ಅವನು ಏನ್ ಮಾಡ್ತಾ ಇದ್ದಾನೆ, ತನ್ನ ನೋವನ್ನ ಈ ರೀತಿಯಾಗಿ ನೋಡಿ, ಸರ್ಕಾರ ನಿಮ್ಗೆ ಶಿಕ್ಷೆ ಕೊಡುತ್ತೆ, ಬಡವರನ್ನ ಕೊಲ್ಬೇಡಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾನೆ. ದೇವರು ನಿಮ್ಗೆ ಎಲ್ಲೋ ಒಂದ್ ಕಡೆ ಶಾಸ್ತಿ ಮಾಡ್ತಾನೆ, ಶಿಕ್ಷೆ ಕೊಡ್ತಾನೆ ಅನ್ನೋ ರೀತಿಯಲ್ಲಿ. ಸೋಮನ ಮಾತು ಮುಗಿಯುತ್ತಿದ್ದಂತೆ ಅಂಗಡಿಯ ಹಾಳುಗಳು ಆಳು ಏನ್ ಮಾಡ್ತಾನೆ, ಅವನನ್ನ ಹೊರದಬ್ತಾನೆ ಅಂಗಡಿಯಿಂದ, ಏಯ್ ಹೋಗೋ ಅಂತ ಹೊರಗಡೆ ಕಳಿಸ್ತಕ್ಕಂಥದ್ದು. ಸಾಹುಕಾರರು ಧನವೇದಿಕೆಯಿಂದ ಧನವೇದಿಕೆಯ ಮೇಲಿಂದ ವ್ಯಾಪಾರಕ್ಕೆ ಬಂದವರೊಡನೆ ಹಿಟ್ಲರ್ನ ಸಾಹಸವನ್ನ ವರ್ಣಿಸತೊಡಗಿದರು. ಅಂದ್ರೆ ಧನ ವೇದಿಕೆ ಅಂದ್ರೆ ಗಲ್ಲದ ಮೇಲೆ ಕೂತಿರ್ತಕ್ಕಂಥ ಸಾಹುಕಾರರು ಏನ್ ಮಾಡ್ತಾರಪ್ಪ ಅಂದ್ರೆ ಅಲ್ಲಿಂದ ಏ ಎದ್ ಬಂದು ಆ ಹಿಟ್ಲರ ಒಂದು ಸಾ ಇಲ್ಲಿ ಸಾಹಸವನ್ನ, ಸರ್ವಾಧಿಕಾರತ್ವವನ್ನ ತೋರ್ತಾ ಇದ್ರೆ ಹೋಗೋ ಅನ್ನೋ ರೀತಿಯಲ್ಲಿ. ಆಚೆ ಅಂಗಡಿಯವರಂತೂ ತಮ್ಮ ಹಾಳುಗಳ ನಗುವಿನ ಹಿಮ್ಮೇಳದೊಂದಿಗೆ ಸೋಮನನ್ನ ಅವಮಾನಿಸ್ತಾರೆ. ಅಂಗಡಿಯವರು ಏನ್ ಮಾಡಿದ್ರು? ಸೋಮನನ್ನ ಅವಮಾನಿಸಿದ ಬಗೆ ಹೀಗೆ. ಅಳುತ್ತಿದ್ದ ಮಗುವನ್ನ ಎತ್ತುಕೊಂಡು ಅವನಿಗೆ ಮತ್ತೆ ಮನೆಗೆ ಬರ್ತಾನೆ. ನೋಡಿ, ಆ ಮಗುನೂ ಕೂಡ ಜೊತೆಲಿರುತ್ತೆ. ನೋಡಿ, ನಿಷ್ಕರುಣೆಯ ಪ್ರಪಂಚ ಹೇಗೆ ಅವನನ್ನ ಒಂದ್ ರೀತಿಯಲ್ಲಿ ಆ ಅವನ ಅಸಹಾಯಕತೆ ಇರ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ ಈ ವ್ಯಾಪಾರೀಕರಣ ಅಂತಕ್ಕಂಥದ್ದು ಅಥವಾ ಬೆಲೆ ಏರಿಕೆ ಅಥವಾ ಈ ಒಂದು ವ್ಯಾಪಾರಿಗಳ ಸರ್ವಾಧಿಕಾರತ್ವವನ್ನ ನಾವಿಲ್ಲಿ ಗಮನಿಸ್ತಾ ಇದೀವಿ. ಮರುದಿನ ಅಕ್ಕಸಾಲಿಗ ಹೇಳ್ತಾನೆ, ನೋಡಪ್ಪ ಆಯ್ತು ಒಂದೆರಡ್ ಮೂರು ಅಂಗಡಿ, ಇತರೆ ಅಂಗಡಿಗಳಲ್ಲೂ ಕೂಡ ನೀನು ನೋಡು, ಹೋಗಿ ನೋಡ್ಬೋದಲ್ಲ ಅಂತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ರಾಮಪ್ಪ ಏನ್ ಮಾಡ್ತಾ ಇದ್ದಾನೆ, ಇಡೀ ಒಂದು ಸಮಾಜದಲ್ಲಿರ್ತಕ್ಕಂಥ ಅಂಗಡಿಗಳ ವ್ಯವಸ್ಥೆಯನ್ನ ಅವನಿಗೆ ಎಲ್ಲ ಒಂದ್ ಕಡೆ ಸೋಮನಿಗೆ ಅರಿವು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಬೇರೆ ಅಂಗಡಿಗೆ ಹೋಗಿ ನೀವು ನೋಡ್ಬೋದಲ್ಲ ಅಂತ ಸೋಮ ಮತ್ತೆ ಹೊರಟ. ವೋಚರ್ ಗೀಚರ್ ಇಲ್ಲವೆಂದರು ಒಂದೆಡೆ, ವೋಚರ್ ಇಲ್ಲ ಗೀಚರ್ ಇಲ್ಲ ಹೋಗೋ ಅಂತ ಹೇಳ್ತಾ ಇದ್ದಾರೆ. ಸರಕಾರವೇ ಎಣ್ಣೆ ಕೊಟ್ಟಿತ್ತು ಹೋಗು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ಹೀಗೆಯೇ ಎಲ್ಲೆಲ್ಲೂ ಕೂಡ ನೋಡಪ್ಪ, ನೀನ್ ವೋಚರ್ ಗೀಚರ್ ಅಂದ್ರೆ ನಿನ್ಗ್ ಸರ್ಕಾರನೇ ಎಣ್ಣೆ ಕೊಡುತ್ತೆ, ನಿನ್ ಪಾಡು ನೀನ್ ಇಲ್ಲಿಂದ ಹೋಗ್ತಾ ಇರ್ಬೋದು ಅಂತ. ಮತ್ತೆ ಮೂರನೇ ದಿನ ಅಕ್ಕಸಾಲಿಗ ಹೇಳ್ದ, ನಾವೆಲ್ಲ ಒಂದಾಗಿ ಅಧಿಕಾರಿಗಳಲ್ಲಿಗೆ ಹೋಗ್ಬೇಕು ಅಂತಕ್ಕಂಥದ್ದು. ನೋಡಿ, ಅಧಿಕಾರಿಗಳಲ್ಲಿಗೆ ಹೋದಾಗ ನಮ್ಗೆ ಎಲ್ಲವೂ ಕೂಡ ದೊರಕುವಂತಹದ್ದು ಅಂತ, ದಕ್ಕುವಂತಹ ವಿಚಾರ ಅಂತ ಹೇಳ್ತಾನೆ. ಆ ರಾತ್ರಿ ಕೂಳಿಲ್ಲದೆ ಬೆಳಕಿಲ್ಲದೆ ಇರಬೇಕಾದಂತ ಪರಿಸ್ಥಿತಿ ಸೋಮನಿಗೆ ಬರುತ್ತೆ. ಆಗಲೂ ವ್ಯಾಪಾರ ಇಲ್ಲ ಅವನಿಗೆ. ಹಾಗೇನೆ ರಾತ್ರಿ ಇಡೀ ಮಳೆ, ಹಾಗೆ ಮನೆಯ ಗೋಡೆ ಕುಸಿದು ಬೆಳಗ್ಗೆ ನೋಡುವಾಗ ಮಗುವಿನ ಮೈ ಕೆಂಡವಾಗಿದೆ. ಹಾಗಾದ್ರೆ ಸೋಮ ತಲೆಯನ್ನ ಇಲ್ಲಿ ಕೆದರಿಕೊಂಡು ಕಣ್ಣುಗಳು ಊದಿದ್ದವು. ಯಾಕೆಂದ್ರೆ ತನ್ನ ಪರಿಸ್ಥಿತಿಯನ್ನ ತಾನೇ ನೆನೆದು ಎಲ್ಲೋ ಒಂದ್ ಕಡೆ ವಿಚಿತ್ರವಾಗ್ತಾನೆ. ಅವನ ಪರಿಸ್ಥಿತಿ ಒಂದು ವಿಚಿತ್ರ ಸ್ಥಿತಿಗೆ ತಲುಪುತ್ತೆ. ಇಲ್ಲಿ ಏನೇ ಪ್ರತಿಭಟಿಸಿದರೂ ಯಾವ ಪ್ರತಿಕ್ರಿಯೆಯೂ ಅವನಿಗೆ ದೊರೆಯಲಿಲ್ಲ. ಹಾಗೆ ಅನ್ಯಾಯ ಅಂತ ಕೂಗ್ತಾನೆ, ಎದ್ದು ಪುನಃ ಶಬ್ದವನ್ನ ಉಚ್ಚರಿಸ್ತಾನೆ. ಯಾಕೆಂದ್ರೆ ಇಡೀ ಇಲ್ಲಿ ಎಲ್ಲ ಒಂದ್ ಕಡೆ ಸಮಾಜ ನನಗೆ ಅನ್ಯಾಯ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾನೆ. ಏನೇ ಪ್ರತಿಭಟಿಸಿದ್ರು ಕೂಡ ಅವನಿಗೆ ಯಾವುದೇ ರೀತಿಯಾದಂತಹ ಸಹಾಯಕ್ಕೆ ಅಲ್ಲಿ ಯಾರೂ ಬರಲ್ಲ.
ಹಾಗಾದ್ರೆ ಬರಿದಾಗಿದ್ದ ಬುಡ್ಡಿಯನ್ನ ಎತ್ತುಕೊಂಡು, ಬರಿದಾಗಿದ್ದ ದೀಪದ ಬುಡ್ಡಿಯನ್ನ ಎತ್ಕೊಂಡು ಹೊರಕ್ಕೆ ಧಾವಿಸ್ತಾ ನೆಲಗಡಲೆಯ ಡಬ್ಬ ಉರುಳಿತು. ಉರುಳಿ ಉರುಳಿ ಇಲ್ಲಿ ನನಗದು ಬೇಡ, ಅದ ಹಾಳಾಗೋಗ್ಲಿ ಬೇಡ ಅಂತ ಹೇಳ್ತಾ ಅವನು ನಡೆದ ಊರಿನ ಒಂದು ಮೈದಾನಕ್ಕೆ, ಊರಿನ ಒಂದು ಮೈದಾನಕ್ಕೆ ನಡೀತಾನೆ. ಅಲ್ಲಿ ಮೈದಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಧಿಕಾರಿ ಅಂದ್ರೆ ಪೊಲೀಸ್ ಸೂಪರಿಂಟೆಂಡೆಂಟ್ ಕವಾಯತು ನೋಡ್ತಾ ಇರ್ತಾರೆ. ಕವಾಯತು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಸಾಹೇಬರು ಕ್ಷಣವತ್ತು ಅವನನ್ನ ದಿಟ್ಟಿಸ್ತಾರೆ. ಅವರ ಬಳಿ ಹೋಗಿ ಇವನು ಎಣ್ಣೆ ಅಂತ ಆ ಬುಡ್ಡಿಯನ್ನ ಹಿಡಿದು ಎಲ್ಲೋ ಒಂದ್ ಕಡೆ ಕೇಳ್ತಾ ಇದ್ದಾನೆ. ಅವನು ಸೋಮ ಅವನ ಮುಖಕ್ಕೆ ಹತ್ತಿರಕ್ಕೆ ಹೋಗಿ ದೀಪದ ಬುಡ್ಡಿಯನ್ನ ನೂಕಿ ಎಣ್ಣೆ ಕೊಡು ಅಂತ ಕೇಳ್ತಾ ಇದ್ದಾನೆ. ಆದ್ರೂ ಕೂಡ ಬಡವನ ಮೇಲೆ ಸರ್ಕಾರ ಅಥವಾ ಅಲ್ಲಿನ ವ್ಯಾಪಾರಿಗಳು ಯಾವುದೇ ರೀತಿಯಾದಂತಹ ಇಲ್ಲಿ ಸಹಾಯವನ್ನ ಮಾಡೋದಿಲ್ಲ, ಅವನನ್ನ ಶೋಷಣೆಯನ್ನೇ ಮಾಡ್ತಾ ಇರ್ತಾರೆ ಅಂತಕ್ಕಂಥದ್ದನ್ನ ಗಮನಿಸಬಹುದು. ಹಾಗೇನೆ ಅಲ್ಲಿ ಎಲ್ಲ ಒಂದ್ ಕಡೆ ಅವನು ಮಾನಸಿಕವಾಗಿ ಎಲ್ಲ ಒಂದ್ ಕಡೆ ಅಸ್ತವ್ಯಸ್ತನಾಗ್ತಾನೆ ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಹುಚ್ಚನಂತೆ ವರ್ತಿಸ್ತಾ ಇರ್ತಾನೆ. ಯಾಕೆಂದ್ರೆ ತನಗಾಗಿರ್ತಕ್ಕಂತಹ ಸ್ಥಿತಿ ಅಥವಾ ಸಮಾಜ ನನಗೆ ಯಾವ ರೀತಿಯಾಗಿ ಈ ಶೋಷಣೆಯನ್ನ ಮಾಡ್ತಾ ಇದೆ, ಹೇಗೆ ನಮ್ಮಂತಹ ಸಾಮಾನ್ಯ ಮನುಷ್ಯರು ಪ್ರಪಂಚದಲ್ಲಿ ಹೇಗೆ ಬದುಕನ್ನ ಕಟ್ಕೊಳ್ಳೋದು ಅಂತಕ್ಕಂತಹ ವಿಚಾರಗಳನ್ನ ನಾವು ನೋಡ್ತಾ ಇದೀವಿ. ಯಾಕೆಂದ್ರೆ ಸಾಮಾನ್ಯನೊಬ್ಬನ ಇಡೀ ಅಂತರಂಗದ ಲೋಕ ಇಲ್ಲಿ ಯಾವ ರೀತಿ ಎಲ್ಲೋ ಒಂದ್ ಕಡೆ ತನ್ನ ನೋವಿನಿಂದ ಅವನು ವಿಚಾರಗಳನ್ನ ಹೇಳ್ಕೊಳ್ತಾ ಇದ್ದಾನೆ ಅನ್ನೋದನ್ನ ಗಮನಿಸ್ತಾ ಇದೀವಿ. ಹಾಗಾದ್ರೆ ಹೋಟೆಲಿನವರು ಅವನ ಮುಖದ ಮೇಲೆ ನೀರನ್ನ ಎರಚ್ತಾರೆ, ಹೋಗು ಅಂತಕ್ಕಂಥದ್ದು. ಬಿಸಿಲಲ್ಲಿ ಬಿದ್ದಿರ್ತಾನೆ, ಅಸಹಾಯಕನಾಗಿ ಬಿದ್ದಿರ್ತಾನೆ. ಕೊನೆಗೆ ಎಚ್ಚರಿಕೆ ಆದಾಗ ಸುತ್ತ ಪೋಖರಿಗಳು ಅವನನ್ನ ಒಬ್ಬ ಕೂಗಿ ಎಣ್ಣೆ, ಹಲವಾರು ಮಹಾರ್ಧನಿಗಳು ಅವನ ಧ್ವನಿ ಅವನಿಗೆ ಕೇಳಿಸ್ತಾ ಇರುತ್ತೆ. ಅವನ ಸುತ್ತ ಮುತ್ತ ಎಲ್ಲರೂ ಕೂಡ ಒಂದ್ ರೀತಿಯಲ್ಲಿ ಎಣ್ಣೆ ಎಣ್ಣೆ ಅನ್ನೋ ರೀತಿಯಲ್ಲಿ ಕೂಗ್ತಾ ಇರ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಸೋಮ ತನ್ನ ಕೈಯನ್ನೆತ್ತಿ ನೋಡಿದ. ಆದ್ರೂ ಕೂಡ ಜಜ್ಜಿ ಹೋಗಿದ್ದ ದೀಪದ ಬುಡ್ಡಿಯನ್ನು ಸಮೀಪದಲ್ಲೇ ಇರುತ್ತೆ. ಅದನ್ನ ಅದೇ ಒಂದ್ ರೀತಿಯಲ್ಲಿ ಅವನಿಗೆ ಸ್ಫೂರ್ತಿಗೊಂಡಂತೆ ಮತ್ತೆ ಎದ್ದು ಆ ಬುಡ್ಡಿಯನ್ನ ಹಿಡಿಯುತ್ತಾ ತನ್ನ ಪ್ರತಿಭಟನೆಯನ್ನ ಮುಂದುವರಿಸ್ತಾನೆ. ಎಣ್ಣೆ ಎಂದು ಕಿರುಚುತ್ತಾ ಎದ್ದು ನಿಂತ್ಕೊಂಡ. ಆದ್ರೆ ಹುಡುಗರು ಎಣ್ಣೆ ಎಂದರು, ಹುಚ್ಚ ಎಂದರು ಅವನನ್ನ. ಅಲ್ಲಿ ನಡೆದಿರ್ತಕ್ಕಂತ ಪೋಖರಿ ಪುಂಡರುಗಳು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಅವನನ್ನ ಹುಚ್ಚ ಅಂತ ಕರಿತಾ ಇದ್ದಾರೆ. ಸೋಮ ಓಡ್ತಾನೆ, ಹುಚ್ಚನಂತೆ ಓಡಿದ. ಯಾವ ರೀತಿ ಓಡಿದ್ನಪ್ಪ ಅಂದ್ರೆ ಹುಚ್ಚನಂತೆ ಓಡ್ತಾ ಇದ್ದಾನೆ. ಆ ಸಂದರ್ಭದಲ್ಲಿಯೇ ಒಂದು ಕಾರು ಬೇರೆ ಬೀದಿಯಿಂದ ಟಕ್ಕನೆ ಬಂದು ಎದುರಾಯಿತು. ಸೋಮನನ್ನ ಚರಂಡಿಗೆ ಎಸೆದು ನಿಲ್ಲದೆ ಮುಂದಕ್ಕೆ ಧಾವಿಸುತ್ತೆ. ಒಂದು ಕಾರಲ್ಲಿ ಆಗಮಿಸುತ್ತೆ. ಆ ಕಾರು ಕೂಡ ಸೋಮನಿಗೆ ಗುದ್ದಿ ಅವನೆಲ್ಲ ಒಂದ್ ಕಡೆ ಅವನನ್ನ ಚರಂಡಿಗೆ ಎಸೆದು ಚರಂಡಿಗೆ ಬೀಳ್ತಾನೆ ಅವನು, ನಿಲ್ಲದೆ ಮುಂದೆ ಧಾವಿಸುತ್ತೆ. ನಿಂತು ಹೊರಡುವುದೆಂದರೆ ಇಲ್ಲಿ ಎಲ್ಲ ಒಂದ್ ಕಡೆ ವೃತ ಪೆಟ್ರೋಲ್ ಖರ್ಚು, ಏಕೆ ಅಂತಂದ್ರೆ ನಿಂತು ಹೋದ್ರೆ ಮತ್ತೆ ಪೆಟ್ರೋಲ್ ಖರ್ಚು ಅನ್ನೋ ರೀತಿಯಲ್ಲಿ ಅಲ್ಲಿ ಆ ಕಾರು ಕೂಡ ಹೊರಡುತ್ತೆ. ಕೊನೆಗೆ ಇಡೀ ಸೋಮ ತನ್ನ ಅಸಹಾಯಕ ಸ್ಥಿತಿಯಲ್ಲಿ ತಲುಪ್ತಾನೆ. ಆ ತಲುಪ್ತಂತ ಸಂದರ್ಭದಲ್ಲಿ ಈ ಕಥೆಯಲ್ಲಿ ನಾವು ಗಮನಿಸ್ಬೋದು. ಯಾಕೆಂದ್ರೆ ಈ ಕಥೆಯಲ್ಲಿ ಸೋಮ ಎಂಬಂತಹ ಕಥಾನಾಯಕನ ಮೂಲಕ ಇಡೀ ಸಮಾಜದ ಅವ್ಯವಸ್ಥೆಯನ್ನ ಇಲ್ಲಿ ಕವಿ ಅನಾವರಣಗೊಳಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಹೇಗೆ ಅವ್ಯವಸ್ಥೆ ಇದೆ ನಮ್ಮ ಸಮಾಜ ಅಥವಾ ಎಂತಹ ವ್ಯವಸ್ಥೆ ಅಂತಕ್ಕಂಥದ್ದು, ಸಾಮಾನ್ಯ ಒಬ್ಬ ಇಲ್ಲಿ ಬಡವನ ಬದುಕು ಯಾವ ರೀತಿ ಇಲ್ಲಿ ಅನಾವರಣಗೊಂಡಿದೆ ಅಂತಕ್ಕಂಥದ್ದು, ಅಥವಾ ಈ ಅವ್ಯವಸ್ಥೆಯ ಆಗರವಾಗಿದೆ ಸಮಾಜ ಅನ್ನೋದನ್ನ ಅಂದಿನ ಕಾಲಘಟ್ಟದ ವಿಚಾರಗಳನ್ನ ಸೋಮ ಎಂಬುವಂತಹ ಒಂದು ಕಥಾನಾಯಕನನ್ನ ಅವನ ಮೂಲಕ ಸಮಾಜದ ಅವ್ಯವಸ್ಥೆಯ ವಿಚಾರಗಳನ್ನ ಇಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ ಎಣ್ಣೆ ಮತ್ತು ಚಿಮಣಿ ಅಂತಕ್ಕಂತಹ ಕಥಾಭಾಗದಲ್ಲಿ. ನೋಡಿ, ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ, ಅಥವಾ ವಿಚಾರಗಳನ್ನ ಕೇಳೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದು ನಿಮ್ಗೆ ಬಿಟ್ಟಿದ್ದು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ನಿಮ್ಗೆಲ್ಲ ಶುಭವಾಗ್ಲಿ.